ಪ್ರತಿಯೊಬ್ಬ ಮನುಷ್ಯನಿಗೂ ಕೇವಲ ಒಂದೇ ಆತ್ಮವಿದೆಯೇ? ಮಾನವ ದೇಹದಲ್ಲಿ ಎಷ್ಟು ಆತ್ಮಗಳಿವೆ? ಮನುಷ್ಯನನ್ನು ಸೃಷ್ಟಿಯಲ್ಲಿ ಶ್ರೇಷ್ಠ ಎಂದು ಏಕೆ ಘೋಷಿಸಲಾಗಿದೆ? ತೀರ್ಪಿನ ದಿನದಂದು ಪರ್ವತಗಳು ಗರಿಗಳಂತೆ ಹೇಗೆ ತೇಲುತ್ತವೆ? ಯಾವ ಆತ್ಮಗಳು ತೀರ್ಪಿನ ದಿನಕ್ಕೆ ನೇರವಾಗಿ ಸಂಬಂಧಿಸಿವೆ? ಮಾನವ ಪುನರ್ಜನ್ಮದ ವಾಸ್ತವತೆಯೇನು? ಭೂಮಂಡಳ ಮತ್ತು ಆಕಾಶಿಕ ಆತ್ಮಗಳ ರಹಸ್ಯಗಳು. ಆತ್ಮೀಯ ಸ್ನೇಹಿತರೆ, ಬಹಳ ಹಿಂದಿನಿಂದಲೂ ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದೇ ಆತ್ಮವಿದೆ ಎಂಬ ಭಾವನೆ ಜನರಲ್ಲಿದೆ. ಇಂದಿನವರೆಗೂ ಮಾನವ ದೇಹದಲ್ಲಿ ಎಷ್ಟು ಆತ್ಮಗಳಿವೆ ಎಂಬ ರಹಸ್ಯವನ್ನು ಜನರಿಗೆ ಬಹಿರಂಗಪಡಿಸಲಾಗಿಲ್ಲ. ಜನಪ್ರಿಯ ನಂಬಿಕೆಗೆ ವಿರುದ್ಧವಾಗಿ ಮಾನವನು ಅನೇಕ ಆತ್ಮಗಳ ಸಂಯುಕ್ತವಾಗಿದೆ. ಪ್ರವಾದಿ ಮೊಹಮ್ಮದ್ ಹೇಳಿದರು, ನಾನು ಜ್ಞಾನದ ನಗರ ಮತ್ತು ಅಲಿ ಅದರ ದ್ವಾರ. ಅಲಿಯನ್ನು ಪ್ರವಾದಿ ಮೊಹಮ್ಮದ್ ಅವರು ಜ್ಞಾನದ ಬಾಗಿಲು ಎಂದು ಘೋಷಿಸಿದರು. ಅಲಿ ಹೇಳಿದರು, ಓ ಮನುಷ್ಯ, ನಿನ್ನೊಳಗೆ ಸಂಪೂರ್ಣ ವಿಶ್ವವಿದೆ, ಆದರೆ ನಿನಗೆ ಅದರ ಅರಿವಿಲ್ಲ. ಸ್ನೇಹಿತರೆ, ಅಲಿ ಅವರು ಯಾವ ವಿಶ್ವವನ್ನು ಉಲ್ಲೇಖಿಸುತ್ತಿದ್ದಾರೆ? ದೇವರು ಮನುಷ್ಯನನ್ನು ಸೃಷ್ಟಿಸಿದಾಗ ಅವನಲ್ಲಿ ಎರಡು ವಿಧದ ಆತ್ಮಗಳನ್ನು ಸೇರಿಸಿದನು. ಒಂದು ವರ್ಗವನ್ನು ಭೂಮಂಡಳ ಆತ್ಮಗಳು ಎಂದು ಕರೆಯಲಾಗುತ್ತದೆ ಮತ್ತು ಇನ್ನೊಂದು ಆಕಾಶಿಕ ಆತ್ಮಗಳು ಎಂದು ಕರೆಯಲಾಗುತ್ತದೆ. ಆಕಾಶಿಕ ಆತ್ಮಗಳು ಸಹಾಯಕ ಆತ್ಮಗಳಾಗಿವೆ. ದೇವರು ಅವುಗಳನ್ನು ಮನುಷ್ಯರಲ್ಲಿ ಮಾತ್ರ ಇರಿಸಿದನು. ಮರಣಾನಂತರ ಜ್ಞಾನೋದಯ ಹೊಂದಿದ ಆಕಾಶಿಕ ಆತ್ಮಗಳು ಮೇಲಿನ ಉನ್ನತ ಲೋಕಗಳಿಗೆ ಮರಳುತ್ತವೆ. ಆದರೆ ಭೂಮಂಡಳ ಆತ್ಮಗಳು ನಾಭಿ ಆತ್ಮದ ಜೊತೆಗೆ ಈ ಲೋಕದಲ್ಲಿಯೇ ಉಳಿಯುತ್ತವೆ. ಜೀವನವು ಈ ಅಂಶಗಳ ಸಂಯೋಜನೆಯಾಗಿದೆ. ಮರಣವು ಅವುಗಳನ್ನು ಬೇರ್ಪಡಿಸುತ್ತದೆ.
ಭೂಮಂಡಲದ ಆತ್ಮಗಳನ್ನು ಮೂರು ಪ್ರಕಾರಗಳಾಗಿ ವಿಭಜಿಸಲಾಗಿದೆ: ಖನಿಜ ಆತ್ಮ, ಸಸ್ಯಾತ್ಮ ಮತ್ತು ಜೀವಾತ್ಮ. ಸಮಸ್ತ ಬ್ರಹ್ಮಾಂಡದ ವ್ಯವಸ್ಥೆಯು ಈ ಮೂರೂ ಭೂಮಂಡಲದ ಆತ್ಮಗಳ ಮೇಲೆ ಆಧಾರಿತವಾಗಿದೆ. ಜೀವನದ ಅಸ್ತಿತ್ವವು ಈ ಭೂಮಂಡಲದ ಆತ್ಮಗಳಿಗೆ ಸಂಬಂಧಿಸಿದೆ. ಅನೇಕರು ಜೀವನವು ಅವರೊಳಗಿನ ಆತ್ಮಕ್ಕೆ ಸಂಬಂಧಿಸಿದೆ ಎಂದು ಭಾವಿಸುತ್ತಾರೆ. ಆ ಆತ್ಮವನ್ನು ಮೇಲಿನ ಲೋಕಗಳಿಂದ ಕಳುಹಿಸಲಾಗುತ್ತದೆ ಎಂದು ನಂಬುತ್ತಾರೆ. ಆದರೆ ಇದು ಸತ್ಯವಲ್ಲ. ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ತೀರ್ಪಿನ ದಿನದಂದು ಪರ್ವತಗಳು ಹೇಗೆ ಗರಿಗಳಂತೆ ತೇಲುತ್ತವೆ? ಪರ್ವತಗಳು ಮತ್ತು ಕಲ್ಲುಗಳಲ್ಲಿ ಖನಿಜ ಆತ್ಮವಿದೆ. ಖನಿಜ ಆತ್ಮವು ಪರಮಾಣುಗಳನ್ನು ಒಂದರೊಂದಿಗೆ ಬಾಂಧಿಸುತ್ತವೆ. ಕುರ್ಆನ್ 78:20ರಲ್ಲಿ ದೇವರು ಹೇಳುತ್ತಾನೆ, ಆ ದಿನದಂದು ಪರ್ವತಗಳು ಗರಿಗಳಂತೆ ತೇಲುತ್ತವೆ. ಹೇಗೆ ಬೃಹತ್ ಪರ್ವತಗಳು ಗರಿಗಳಂತೆ ತೇಲುತ್ತವೆ? ಅವುಗಳು ಹೇಗೆ ತೇಲುತ್ತವೆ ಅಂದರೆ, ಆ ದಿನ ದೇವರು ಅವುಗಳಿಂದ ಖನಿಜ ಆತ್ಮವನ್ನು ತೆಗೆದುಹಾಕುತ್ತಾನೆ. ಖನಿಜ ಆತ್ಮವನ್ನು ತೆಗೆದುಹಾಕಿದರೆ ಪರ್ವತಗಳನ್ನು ಬಾಂಧಿಸುವ ತಾಕತ್ತು ಕಳೆದು ಹೋಗುತ್ತದೆ. ಅದರ ಫಲವಾಗಿ ಬೃಹತ್ ಪರ್ವತಗಳು ಗರಿಗಳಂತೆ ತೇಲುತ್ತವೆ. ಅನೇಕ ಜನರು ಪರ್ವತಗಳ ನಡುವೆ ವಾಸಿಸಲು ಇಷ್ಟಪಡುತ್ತಾರೆ. ಅದರ ಕಾರಣ ಏನೆಂದರೆ ಅವರಲ್ಲಿ ಖನಿಜ ಆತ್ಮ ಪ್ರಬಲವಾಗಿದೆ. ಖನಿಜ ಆತ್ಮದ ಪರಿಣಾಮವಾಗಿ ಮನುಷ್ಯರು ಕಲ್ಲಿನಿಂದ ಮನೆಗಳನ್ನು ನಿರ್ಮಿಸಿದರು. ಮರಗಳಲ್ಲಿ, ಸಸ್ಯಗಳಲ್ಲಿ, ಹುಲ್ಲುಗಳಲ್ಲಿ ಸಸ್ಯಾತ್ಮವಿದೆ. ಸಸ್ಯಾತ್ಮದ ಮುಖ್ಯ ಕೆಲಸವೇ ಬೆಳವಣಿಗೆ. ಮರಗಳಿಗೆ ಸಸ್ಯಾತ್ಮವಿರುವುದರ ಜೊತೆಗೆ ಖನಿಜ ಆತ್ಮವೂ ಇರುತ್ತದೆ. ಮನುಷ್ಯರಲ್ಲಿ ಸಸ್ಯಾತ್ಮ ದುರ್ಬಲಗೊಂಡಾಗ ಕ್ಯಾನ್ಸರ್ ಮುಂತಾದ ಕಾಯಿಲೆಗಳು ಉಂಟಾಗುತ್ತವೆ. ಏಕೆಂದರೆ ಕೋಶಗಳ ಪೋಷಣೆಯು ಮತ್ತು ಬೆಳವಣಿಗೆಯು ನಿಲ್ಲುತ್ತದೆ. ಕೆಲವರು ಮರಗಳು ಮತ್ತು ಹೂವುಗಳನ್ನು ಇಷ್ಟಪಡುತ್ತಾರೆ, ಏಕೆಂದರೆ ಅವರಲ್ಲಿ ಸಸ್ಯಾತ್ಮ ಪ್ರಬಲವಾಗಿರುತ್ತದೆ. ಹೀಗೆ ಸಸ್ಯಾತ್ಮದ ಪರಿಣಾಮವಾಗಿ ಮನುಷ್ಯರು ಮರದಿಂದ ಮನೆಗಳ ಮೇಲ್ಛಾವಣಿಗಳನ್ನು ನಿರ್ಮಿಸಿದರು. ಜೀವಾತ್ಮ. ಜೀವಾತ್ಮ ಪ್ರಾಣಿಗಳಲ್ಲಿ ಇರುತ್ತದೆ. ಜೀವಾತ್ಮದ ಜೊತೆಗೆ ಪ್ರಾಣಿಗಳಲ್ಲಿ ಸಸ್ಯಾತ್ಮ ಮತ್ತು ಖನಿಜ ಆತ್ಮವೂ ಇರುತ್ತವೆ. ಜೀವಾತ್ಮದ ಪ್ರಾಬಲ್ಯದಿಂದ ಮನುಷ್ಯರು ಪ್ರಾಣಿಗಳ ಮೇಲೆ ಪ್ರೀತಿ ತೋರಿಸುತ್ತಾರೆ ಮತ್ತು ಕೆಲವೊಮ್ಮೆ ಪ್ರಾಣಿಗಳಂತೆ ವರ್ತಿಸುತ್ತಾರೆ.
ಆಕಾಶಿಕ ಆತ್ಮಗಳು. ಮಾನವ ದೇಹದಲ್ಲಿರುವ ಭೂಮಂಡಲದ ಆತ್ಮಗಳ ಜೊತೆಗೆ ಆಕಾಶಿಕ ಆತ್ಮಗಳು ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಅವು ಮಾನವನ ಪ್ರವೃತ್ತಿಗಳಿಗೆ ಕಾರಣವಾಗಿವೆ. ಭೂಮಂಡಲದ ಆತ್ಮಗಳೊಂದಿಗೆ ಭಗವಂತ ಮಾನವರಿಗೆ ಸಹಾಯಕ ಆಕಾಶಿಕ ಆತ್ಮಗಳನ್ನು ಸಹ ನೀಡಿದ್ದಾನೆ. ಎದೆಯಲ್ಲಿ 5 ಸೂಕ್ಷ್ಮತೆಗಳು ಮತ್ತು ಹಣೆಯಲ್ಲಿ ಒಂದು ಇದೆ. 5 ಇಂದ್ರಿಯಗಳು ಎದೆಯ 5 ಸೂಕ್ಷ್ಮತೆಗಳಿಗೆ ಸಂಬಂಧಿಸಿವೆ. ಅವುಗಳ ಹೆಸರುಗಳು ಎಡದಿಂದ ಬಲಕ್ಕೆ: ಖಲ್ಬ್ ಅಂದರೆ ಆಧ್ಯಾತ್ಮಿಕ ಹೃದಯ, ಸಿರ್ರಿ ಅಂದರೆ ರಹಸ್ಯ, ಅಖ್ಫಾ ಅಂದರೆ ಅಸ್ಪಷ್ಟ, ಖಫಿ ಅಂದರೆ ಅಪ್ರಸಿದ್ಧ ಮತ್ತು ರೂಹ್ ಅಂದರೆ ಮುಖ್ಯ ಆತ್ಮ. ಭಗವಂತ 5 ಮಹಾದೂತರಿಗೆ ಕ್ರಮವಾಗಿ ಎದೆಯ 5 ಸೂಕ್ಷ್ಮತೆಗಳ ಜ್ಞಾನವನ್ನು ನೀಡಿದ್ದಾನೆ. ಮಹಾನ್ ಆದಮನಿಗೆ ಪ್ರವಾದತ್ವ ಮತ್ತು ಖಲ್ಬ್ನ ಅಂದರೆ ಆಧ್ಯಾತ್ಮಿಕ ಹೃದಯದ ಜ್ಞಾನವನ್ನು ನೀಡಲಾಯಿತು. ಇಬ್ರಾಹಿಂ ಅವರಿಗೆ ರೂಹ್ ಅಂದರೆ ಮುಖ್ಯ ಆತ್ಮದ ಜ್ಞಾನ ಮತ್ತು ಪ್ರವಾದತ್ವವನ್ನು ನೀಡಲಾಯಿತು. ಮೂಸಾ ಅವರಿಗೆ ಸಿರ್ರಿ ಅಂದರೆ ರಹಸ್ಯಕ್ಕೆ ಸಂಬಂಧಿಸಿದ ಜ್ಞಾನ ಮತ್ತು ಪ್ರವಾದತ್ವವನ್ನು ನೀಡಲಾಯಿತು. ಯೇಸು ಕ್ರಿಸ್ತನಿಗೆ ಖಫಿ ಅಂದರೆ ಅಪ್ರಸಿದ್ಧಿಯ ಜ್ಞಾನ ಮತ್ತು ಪ್ರವಾದತ್ವವನ್ನು ನೀಡಲಾಯಿತು. ಹಾಗೂ ಅಂತಿಮವಾಗಿ ಪ್ರವಾದಿ ಮುಹಮ್ಮದ್ ಅವರನ್ನು ಭಗವಂತ ಅಖ್ಫಾ ಅಂದರೆ ಅಸ್ಪಷ್ಟದ ಪ್ರವಾದತ್ವ ಮತ್ತು ಜ್ಞಾನದೊಂದಿಗೆ ಕಳುಹಿಸಿದನು. ಸೂಕ್ಷ್ಮತೆಗಳನ್ನು ಇರು ಎಂಬ ಆಜ್ಞೆಯೊಂದಿಗೆ ಭಗವಂತ ಆತ್ಮಗಳನ್ನು ಸೃಷ್ಟಿಸುವ 70 ವರ್ಷಗಳ ಮೊದಲು ಸೃಷ್ಟಿಸಿದನು. ಖಲ್ಬ್ ಅಂದರೆ ಆಧ್ಯಾತ್ಮಿಕ ಹೃದಯವನ್ನು ಒಂದು ನಿರ್ದಿಷ್ಟ ಅವಧಿಗೆ ಪ್ರೀತಿಯ ಸ್ಥಾನದಲ್ಲಿ ಇರಿಸಲಾಯಿತು. ಖಲ್ಬ್ ಮೂಲಕ ಮಾನವನು ಭಗವಂತನೊಂದಿಗೆ ಸಂಪರ್ಕ ಹೊಂದಿದನು. ಮುಹಮ್ಮದ್ ಹೇಳಿದರು, ಓ ಆದಮನ ಮಕ್ಕಳೇ, ನಿಮ್ಮ ದೇಹದಲ್ಲಿ ಒಂದು ಮಾಂಸದ ತುಂಡು ಇದೆ. ಅದನ್ನು ಸುಧಾರಿಸಿದರೆ ಇಡೀ ದೇಹವನ್ನು ಸುಧಾರಿಸಿದಂತೆ. ಚೆನ್ನಾಗಿ ನೆನಪಿಡಿ, ಅದು ನಿಮ್ಮ ಹೃದಯವಾಗಿದೆ. ದಲೀಲ್ ಅಂದರೆ ದೈವಿಕ ತರ್ಕ ಮತ್ತು ದೈವಿಕ ಅನಾವರಣವನ್ನು ಖಲ್ಬ್ ಮೇಲೆ ಕಳುಹಿಸಲಾಗುತ್ತದೆ ಮತ್ತು ನಿಮ್ಮ ಆರಾಧನೆಯು ಖಲ್ಬ್ ಮೂಲಕವೇ ದೈವಿಕ ಆಕಾಶಕ್ಕೆ ತಲುಪುತ್ತದೆ. ಸ್ನೇಹಿತರೆ, ನೀವು ಹಿಂದೂ ಧರ್ಮದಲ್ಲಿ ಪುನರ್ಜನ್ಮದ ಕಲ್ಪನೆಯ ಬಗ್ಗೆ ಕೇಳಿರಬೇಕು. ಆದರೆ ಅವರಿಗೂ ಸಹ ಈ ವಿಷಯದಲ್ಲಿ ಸಂಪೂರ್ಣ ಜ್ಞಾನವಿಲ್ಲ. ಮಾನವರು ಧಾರ್ಮಿಕ ಆಚರಣೆಗಳ ಹಿಂದಿನ ವೈಜ್ಞಾನಿಕ ಕಾರಣಗಳನ್ನು ತಿಳಿದಾಗ ಧರ್ಮದಲ್ಲಿ ಹೆಚ್ಚು ಆಸಕ್ತಿ ವಹಿಸುತ್ತಾರೆ. ಅವರು ತಿಳಿದುಕೊಳ್ಳಬೇಕು, ಈ ಕ್ರಿಯೆಗಳನ್ನು ನಾವು ಏಕೆ ಮಾಡಬೇಕು? ದೇವರು ಇದನ್ನು ನಾವು ಮಾಡಬೇಕೆಂದು ಬಯಸುತ್ತಾನೆಯೇ? ಅಥವಾ ಇದನ್ನು ಅನುಸರಿಸುವುದರಿಂದ ಏನಾದರೂ ಲಾಭವಿದೆಯೇ?
ಮಾನವನು ಸತ್ತಾಗ ಅವನ ರೂಹ್ ಅಂದರೆ ಮುಖ್ಯ ಆತ್ಮ ಉನ್ನತ ಲೋಕಗಳಲ್ಲಿರುವ ಆತ್ಮಗಳ ಲೋಕಕ್ಕೆ ಮರಳುತ್ತದೆ. ದೇಹ ಮತ್ತು ನಾಭಿ ಆತ್ಮವು ಸಮಾಧಿಯಲ್ಲಿ ಉಳಿಯುತ್ತದೆ. ದೇವದೂತರು ಭೂಮಂಡಲದ ಆತ್ಮಗಳನ್ನು ಸಂಗ್ರಹಿಸಿಕೊಳ್ಳುತ್ತಾರೆ. ಒಂದು ಮಗು ಗರ್ಭದಲ್ಲಿ ರೂಪುಗೊಳ್ಳುತ್ತಿರುವಾಗ ದೇವದೂತರು ಈ ಪ್ರಕ್ರಿಯೆಯಲ್ಲಿ ಭೂಮಂಡಲದ ಆತ್ಮಗಳನ್ನು ಬಳಸುತ್ತಾರೆ. ಇದನ್ನು ಪುನರ್ಜನ್ಮ ಎಂದು ಕರೆಯಲಾಗುತ್ತದೆ. ಭೂಮಂಡಲದ ಆತ್ಮಗಳನ್ನು ಮರುಬಳಕೆ ಮಾಡಲಾಗುತ್ತದೆ ಮತ್ತು ಹೊಸ ದೇಹಗಳನ್ನು ರೂಪಿಸಲು ಬಳಸಲಾಗುತ್ತದೆ. ಆದರೆ ಆಕಾಶಿಕ ಆತ್ಮಗಳು ಕೇವಲ ಒಂದೇ ದೇಹಕ್ಕೆ ಸೀಮಿತವಾಗಿರುತ್ತವೆ. ಭೂಮಂಡಲದ ಆತ್ಮಗಳಿಗೆ ತೀರ್ಪಿನ ದಿನದೊಂದಿಗೆ ಯಾವುದೇ ಸಂಬಂಧವಿಲ್ಲ. ಏನಾದರೂ ಭೂಮಂಡಲದ ಆತ್ಮಗಳಿಗೆ ತೀರ್ಪಿನ ದಿನ ಯಾವುದಾದರೂ ಪಾತ್ರ ಕೊಟ್ಟರೆ ಪರ್ವತಗಳು, ಮರಗಳು ಮತ್ತು ಪ್ರಾಣಿಗಳನ್ನೂ ಸಹ ನ್ಯಾಯದ ದಿನದಂದು ಜವಾಬ್ದಾರರನ್ನಾಗಿ ಮಾಡಬೇಕಾಗುತ್ತದೆ. ಆಕಾಶಿಕ ಆತ್ಮಗಳು ತೀರ್ಪಿನ ದಿನದೊಂದಿಗೆ ಸಂಬಂಧವನ್ನು ಹೊಂದಿವೆ ಮತ್ತು ಆಕಾಶಿಕ ಆತ್ಮಗಳೇ ಜವಾಬ್ದಾರರೂ ಆಗಿರುತ್ತಾರೆ. ಪ್ರಿಯ ಸ್ನೇಹಿತರೆ, ನೀವು ಕೇಳಿರಬಹುದು, ಶರಿಯಾ ಧರ್ಮದ ಪ್ರಕಾರ ಮಗು ಗರ್ಭದಲ್ಲಿದ್ದಾಗಲೇ ಸತ್ತರೆ ಅದಕ್ಕೆ ಅಂತ್ಯಕ್ರಿಯೆ ಅಗತ್ಯವಿಲ್ಲ. ಇದಕ್ಕೆ ಕಾರಣವೇನೆಂದರೆ ಮಾನವನನ್ನು ರೂಪಿಸುವ ಆಕಾಶಿಕ ಆತ್ಮಗಳು ಇನ್ನು ಮಗುವಿನೊಳಗೆ ಪ್ರವೇಶಿಸಿರುವುದಿಲ್ಲ. ನೀವು ಅಂಗವಿಕಲ ಮಕ್ಕಳನ್ನು ಜನಿಸಿದ ಘಟನೆಗಳನ್ನು ನೋಡಿರಬಹುದು. ಅವರು ಮಾನಸಿಕವಾಗಿ ಅಂಗವಿಕಲರಾಗಿರುತ್ತಾರೆ ಮತ್ತು ಅವರು ಸ್ಪಷ್ಟವಾಗಿ ಮಾತನಾಡಲೂ ಸಹ ಸಾಧ್ಯವಿಲ್ಲ. ಅವರು ಆಕಾಶಿಕ ಆತ್ಮಗಳಿಲ್ಲದೆ ಜನಿಸಿದ ಮಕ್ಕಳು ಹಾಗೂ ಅವರು ತಮ್ಮಲ್ಲಿರುವ ಭೂಮಂಡಲದ ಆತ್ಮಗಳ ಕಾರಣದಿಂದ ಬದುಕುತ್ತಿದ್ದಾರೆ. ಮಾನವನ ಗ್ರಹಿಕೆ ಮತ್ತು ಯೋಚಿಸುವ ಸಾಮರ್ಥ್ಯವು ಅವನಲ್ಲಿರುವ ಅನ ಅಂದರೆ ಹಣೆಯ ಮೇಲೆಯ ಸೂಕ್ಷ್ಮತೆಗೆ ಸಂಬಂಧಿಸಿದೆ. ಕಣ್ಣುಗಳಿಗೆ ಕಾಣುವ ಸಾಮರ್ಥ್ಯವು ಸಿರ್ರಿಯ ಸೂಕ್ಷ್ಮತೆಗೆ ಸಂಬಂಧಿಸಿದೆ. ಅಖ್ಫಾನ ಸೂಕ್ಷ್ಮತೆಯು ಒಬ್ಬರ ಮಾತನಾಡುವ ಸಾಮರ್ಥ್ಯಕ್ಕೆ ಕಾರಣವಾಗಿದೆ. ವೈದ್ಯಕೀಯ ವಿಜ್ಞಾನದಲ್ಲಿ ರೋಗಿಯ ನಾಲಿಗೆ ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುತ್ತಿದ್ದರೂ ಅವನು ಮಾತನಾಡಲು ಸಾಧ್ಯವಿಲ್ಲ ಎಂಬ ಅನೇಕ ಪ್ರಕರಣಗಳು ಕಂಡುಬಂದಿವೆ. ಇದಕ್ಕೆ ಕಾರಣವೇನೆಂದರೆ ಅವರು ಮಾತನಾಡಲು ಅನುವು ಮಾಡಿಕೊಡುವ ಅಖ್ಫಾನ ಸೂಕ್ಷ್ಮತೆಯು ಅವರಲ್ಲಿ ಇಲ್ಲದಿರುವುದು. ಖುರ್ಆನ್ ಹೇಳುತ್ತದೆ, ಯಾರು ದೇವರನ್ನು ಸ್ಮರಿಸುವುದಿಲ್ಲವೋ ಅಂತಹ ಮನುಷ್ಯರು ಪ್ರಾಣಿಗಳಂತೆಯೇ. ಇಲ್ಲಿ ದೇವರು ಅವನ ಹೆಸರನ್ನು ಮೌಖಿಕವಾಗಿ ಜಪಿಸುವುದನ್ನು ಉಲ್ಲೇಖಿಸಲಿಲ್ಲ. ಬದಲಾಗಿ ಅವನು ಆಕಾಶಿಕ ಆತ್ಮಗಳು ಜಪಿಸುವುದನ್ನು ಉಲ್ಲೇಖಿಸಿದ್ದಾನೆ. ಏಕೆಂದರೆ ಭೂಮಂಡಲದ ಆತ್ಮಗಳು ಮಾನವರ ಮತ್ತು ಪ್ರಾಣಿಗಳಲ್ಲಿ ಒಂದೇ ಆಗಿರುತ್ತವೆ. ಆದರೆ ಮಾನವನನ್ನು ಸೃಷ್ಟಿಯ ಅತ್ಯಂತ ಶ್ರೇಷ್ಠ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅವನಲ್ಲಿ ಆಕಾಶಿಕ ಆತ್ಮಗಳ ಉಪಸ್ಥಿತಿ ಇದೆ. ಆಕಾಶಿಕ ಆತ್ಮಗಳ ಮೂಲಕ ಅವನು ದೇವರನ್ನು ಪ್ರೀತಿಸಬಹುದು ಮತ್ತು ದೇವರ ಸಮೀಪವನ್ನು ಪಡೆಯಬಹುದು. ಈ ಆಕಾಶಿಕ ಆತ್ಮಗಳ ಮೂಲಕ ಮನುಷ್ಯ ಉನ್ನತ ಲೋಕಗಳನ್ನು ಪ್ರವೇಶಿಸಬಹುದು ಮತ್ತು ಅವುಗಳ ಮೂಲಕ ಅವನು ದೇವರ ಲೋಕವನ್ನು ತಲುಪಬಹುದು. ನಿಮ್ಮ ದೇಹದಲ್ಲಿರುವ ಆಕಾಶಿಕ ಆತ್ಮಗಳು 40 ವರ್ಷಗಳವರೆಗೆ ಜೀವನೋಪಾಯವಿಲ್ಲದೆ ಬದುಕಬಲ್ಲವು. ಏನಾದರೂ ಆಕಾಶಿಕ ಆತ್ಮಗಳು ಮನುಷ್ಯನ ದೇಹದಲ್ಲಿ ಸತ್ತು ಹೋಗಿ ಅವನು ತನ್ನಲ್ಲಿರುವ ಭೂಮಂಡಲದ ಆತ್ಮಗಳಿಂದ ಮಾತ್ರ ಬದುಕುತ್ತಿದ್ದರೆ ಅವನ ಮತ್ತು ಪ್ರಾಣಿಗಳ ನಡುವೆ ಯಾವುದೇ ವ್ಯತ್ಯಾಸವಿಲ್ಲ. ಏಕೆಂದರೆ ಪ್ರಾಣಿಗಳು ಮತ್ತು ಮಾನವರು ಇಬ್ಬರು ಭೂಮಂಡಲದ ಆತ್ಮಗಳನ್ನು ಹೊಂದಿದ್ದಾರೆ. ಮಾನವನು ತನ್ನಲ್ಲಿರುವ ಸಹಾಯಕ ಆಕಾಶಿಕ ಆತ್ಮಗಳಿಂದಾಗಿ ಶ್ರೇಷ್ಠತೆಯನ್ನು ಹೊಂದಿದ್ದಾನೆ. ಬಹುಶಃ ಈ ಉದ್ದೇಶದಿಂದಲೇ ಮಹಾಕವಿ ಅಲ್ಲಮಾ ಇಕ್ಬಾಲ್ ಹೇಳಿದರು, ನಾನು ನಕ್ಷತ್ರಗಳನ್ನು ತಲುಪಬಲ್ಲ ಯುವಕರನ್ನು ಪ್ರೀತಿಸುತ್ತೇನೆ. ಪ್ರಿಯ ಸ್ನೇಹಿತರೆ, ನೀವು ಸಹ ಉನ್ನತ ಲೋಕಗಳನ್ನು ತಲುಪಲು ಮತ್ತು ಬ್ರಹ್ಮಾಂಡದಲ್ಲಿ ದೇವರು ಮರೆಮಾಚಿರುವ ರಹಸ್ಯಗಳನ್ನು ತಿಳಿಯಲು ಬಯಸಿದರೆ, ನೀವು ಆಧ್ಯಾತ್ಮಿಕ ಜ್ಞಾನವನ್ನು ಕಲಿಯಬೇಕಾದರೆ ಅದರ ಮೊದಲ ಹಂತವೇ ಜಿಖ್ರೆ ಖಲ್ಬ್, ಅಂದರೆ ಆಧ್ಯಾತ್ಮಿಕ ಹೃದಯ ತೆರೆಯುವಿಕೆಯನ್ನು ಪಡೆಯುವುದು. ಜಿಖ್ರೆ ಖಲ್ಬ್ ಎಂಬ ಈ ದೈವಿಕ ಆಶೀರ್ವಾದವನ್ನು ಪಡೆಯಲು ವಾಟ್ಸಪ್ನಲ್ಲಿ ನಮ್ಮನ್ನು ಸಂಪರ್ಕಿಸಿ ಮತ್ತು ನಮ್ಮ ಯೂಟ್ಯೂಬ್ನಲ್ಲಿ ALRA TVಗೆ ಚಂದಾದಾರರಾಗಿ. ಶುಭವಾಗಲಿ.